Mallikarjun ಖರ್ಗೆಗೆ ತಲೆನೋವಾದ ಪರಂ ಡಿಕೆ ಫೈಟ್, ಘಟಾನುಘಟಿ ನಾಯಕರ ಮಧ್ಯೆಯೇ ದೊಡ್ಡ ಕಂದಕ. ಖರ್ಗೆಗೆ ಇತ್ತ ಡಿಕೆಶಿಯನ್ನು ವಹಿಸಿಕೊಳ್ಳುವಂತಿಲ್ಲ, ಅತ್ತ ಪರಮೇಶ್ವರ್ ಅವರನ್ನು ಬಿಟ್ಟುಕೊಡುವಂತಿಲ್ಲ. ಎರಡು ಕಡೆ ಬ್ಯಾಲೆನ್ಸ್ ಮಾಡೋ ಪ್ರಯತ್ನದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ. ಎಲ್ಲ ಮಾಹಿತಿಗಳನ್ನ ಕಲೆ ಹಾಕಿರೋ ಮಲ್ಲಿಕಾರ್ಜುನ್ ಖರ್ಗೆ ರಾಜ್ಯದ ಬೆಳವಣಿಗೆ ಬಗ್ಗೆ ಮಾಹಿತಿ ಪಡೆದಿರೋ ಎಐಸಿಸಿ ಅಧ್ಯಕ್ಷ ಬೆಂಕಿ ಬಿರುಗಾಳಿ ಯುದ್ಧ ತಡೆಯಲು ಪ್ರತ್ಯೇಕ ಸೂತ್ರದ ಮೊರೆ ಹೋಗಿದ್ದಾರೆ. ಸಿದ್ದರಾಮಯ್ಯ ಅವರ ಮೂಲಕವೇ ಮದ್ದೆರೆಯಲು ಪ್ಲಾನ್ ಮಾಡಿದ್ದಾರೆ. ಸಿದ್ದುನ ಸಮಾಧಾನ ಮಾಡಿದ್ರೆ ಪರಿಸ್ಥಿತಿ ಉದ್ವಿಗ್ನತೆ ಕಡಿಮೆಯಾಗುತ್ತೆ. ಹೀಗಾಗಿ ಸಂಧಾನದ ಸೂತ್ರ ಸಿದ್ದರಾಮಯ್ಯ ಮೂಲಕವೇ ಸ್ಟಾರ್ಟ್ ಆಗ್ಲಿ. ಸಿದ್ದು ಕೂಲಾದ್ರೆ ಪರಮೇಶ್ವರ್ ಸತೀಶ್ ಸುಮ್ನಾಗ್ತಾರೆ ಅನ್ನೋ ಲೆಕ್ಕಾಚಾರ. ಪಕ್ಕಾ ಪ್ಲಾನ್ ಮಾಡಿಕೊಂಡೇ ಫೀಲ್ಡಿಗಿಳಿಯಲು ಖರ್ಗೆ ನಿರ್ಧರಿಸಿದರ ಹೇಗೆ? ಗೃಹ ಸಚಿವ ಜಿ ಪರಮೇಶ್ವರ್ ಹಾಗೆ dk shivakumar ಮಧ್ಯೆ ಬಿಗ್ ಫೈಟ್ ಏರ್ಪಟ್ಟಿದ್ದು, ಘಟಾನುಘಟಿ ನಾಯಕರ ಮಧ್ಯೆಯೇ ದೊಡ್ಡ ಕಂದಕ ಶುರುವಾಗಿದೆ. ಖರ್ಗೆಗೆ ಇತ್ತ ಡಿಕೆಶಿಯನ್ನು ವಹಿಸಿಕೊಳ್ಳುವಂತಿಲ್ಲ, ಅತ್ತ ಪರಮೇಶ್ವರ್ ಅವರನ್ನು ಬಿಟ್ಟುಕೊಡುವಂತಿಲ್ಲ. ಎರಡು ಕಡೆ ಬ್ಯಾಲೆನ್ಸ್ ಮಾಡಬೇಕಾದ ಗತಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ಗಿದೆ. ಎರಡು ಕಡೆ ಬ್ಯಾಲೆನ್ಸ್ ಮಾಡೋ ಪ್ರಯತ್ನದಲ್ಲಿ ಖರ್ಗೆ ಇದ್ದು, ಎಲ್ಲ ಮಾಹಿತಿಗಳನ್ನ ಕಲೆ ಹಾಕಿರೋ ಮಲ್ಲಿಕಾರ್ಜುನ್ ಖರ್ಗೆ ರಾಜ್ಯದ ರಾಜಕಾರಣದಲ್ಲಿ ಆಗುತ್ತಿರುವ ಬೆಳವಣಿಗೆ ಬಗ್ಗೆ ಮಾಹಿತಿಯನ್ನ ಪಡೆದಿದ್ದಾರೆ ಎಐಸಿಸಿ ಅಧ್ಯಕ್ಷ. ಬೆಂಕಿ ಬಿರುಗಾಳಿ ಯುದ್ಧ ತಡೆಯಲು ಪ್ರತ್ಯೇಕ ಸೂತ್ರದ ಮೊರೆ ಹೋಗಿದ್ದಾರೆ. ಸಿದ್ದರಾಮಯ್ಯ ಅವರ ಮೂಲಕವೇ ಮದ್ದೆರೆಯಲು ಪ್ಲಾನ್ ಮಾಡಿಕೊಂಡಿದ್ದಾರೆ. ಸಿದ್ದುನ ಸಮಾಧಾನ ಮಾಡಿದ್ರೆ ಪರಿಸ್ಥಿತಿ ಸ್ವಲ್ಪ ಉದ್ವಿಗ್ನತೆ ಕಡಿಮೆಯಾಗುತ್ತೆ. ಹೀಗಾಗಿ ಸಂಧಾನ ಸೂತ್ರ ಸಿದ್ದರಾಮಯ್ಯ ಮೂಲಕವೇ ಸ್ಟಾರ್ಟ್ ಆಗಲಿ. ಸಿದ್ದು ಕೂಲಾದ್ರೆ ಗೃಹ ಸಚಿವ ಜಿ ಪರಮೇಶ್ವರ್ ಹಾಗೂ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಸುಮ್ನಾಗ್ತಾರೆ ಅನ್ನೋ ಲೆಕ್ಕಾಚಾರ. ಪಕ್ಕಾ ಪ್ಲಾನ್ ಮಾಡಿಕೊಂಡೇ ಫೀಲ್ಡಿಗಿಳಿಯಲು ಖರ್ಗೆ ನಿರ್ಧರಿಸಿದ್ರ ಹೇಗೆ? ಅತ್ತ ಪರಮೇಶ್ವರ್ ಅವರನ್ನು ಬಿಟ್ಟುಕೊಡುವಂತಿಲ್ಲ, ಇತ್ತ ಡಿಕೆಶಿಯನ್ನು ಕೂಡ ವಹಿಸಿಕೊಳ್ಳುವಂತಿಲ್ಲ. ಘಟಾನುಘಟಿ ನಾಯಕರ ಮಧ್ಯೆ ಸಿಕ್ಕಿ ಹಾಕಿಕೊಂಡಿದ್ದಾರೆ ಎಐಸಿಸಿ ಅಧ್ಯಕ್ಷ.
ಎರಡು ಕಡೆ ಬ್ಯಾಲೆನ್ಸ್ ಮಾಡೋ ಪ್ರಯತ್ನದಲ್ಲಿ mallikarjun kharge ಮುಂದಾಗಿದ್ದು ಎಲ್ಲ ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ. ರಾಜ್ಯದ ಬೆಳವಣಿಗೆ ಬಗ್ಗೆ ಮಾಹಿತಿ ಪಡೆದಿದ್ದಾರೆ. ದಲಿತ ನಾಯಕರ ಸಭೆ ಹಾಗೂ ಡಿನ್ನರ್ ಮೀಟಿಂಗ್ನ ಮಾಹಿತಿ ಪಡೆದಿರುವ ಎಐಸಿಸಿ mallikarjun kharge ರಾಜ್ಯದ ಬೆಳವಣಿಗೆ ಬಗ್ಗೆ ಮಾಹಿತಿ ಪಡೆದಿದ್ದಾರೆ. ಎಐಸಿಸಿ ಅಧ್ಯಕ್ಷ ಬೆಂಕಿ ಬಿರುಗಾಳಿ ಯುದ್ಧ ತಡೆಯಲು ಪ್ರತ್ಯೇಕ ಸೂತ್ರದ ಮೊರೆ ಹೋಗಿದ್ದಾರೆ. siddaramaiah ಅವರ ಮೂಲಕವೇ ಮದ್ದೆರೆಯಲು ಪ್ಲಾನ್ ಮಾಡಿಕೊಂಡಿದ್ದಾರೆ. ಸಿದ್ದುನ ಸಮಾಧಾನ ಮಾಡಿದ್ರೆ ಪರಿಸ್ಥಿತಿ ಕೊಂಚ ಉದ್ವಿಗ್ನತೆ ಕಡಿಮೆಯಾಗುತ್ತೆ. ಹೀಗಾಗಿ ಸಂಧಾನದ ಸೂತ್ರವನ್ನ siddaramaiah ಮೂಲಕವೇ ಸ್ಟಾರ್ಟ್ ಮಾಡಲಿದ್ದಾರೆ. ಸಿದ್ದು ಕೂಲಾದ್ರೆ ಪರಮೇಶ್ವರ್ ಸತೀಶ್ ಸುಮ್ನಾಗ್ತಾರೆ ಅನ್ನೋ ಲೆಕ್ಕಾಚಾರ. ಪಕ್ಕಾ ಪ್ಲಾನ್ ಮಾಡಿಕೊಂಡೇ ಫೀಲ್ಡ್ಗಿಳಿಯಲು ಖರ್ಗೆ ನಿರ್ಧರಿಸಿದ್ದಾರೆ. ಕಾಂಗ್ರೆಸ್ ರಾಜಕಾರಣದಲ್ಲಿ ಔತಣಕೂಟ ಜೋರಾಗಿ ಕೇಳಿ ಬರುತ್ತಿದ್ದು, ಕಾಂಗ್ರೆಸ್ನಲ್ಲಿ ಡಿನ್ನರ್ ಹಾಗೂ ದಲಿತ ಸಭೆಯ ವಿಚಾರವನ್ನ ಇಂಚಿಂಚಾಗಿ ತಿಳಿದುಕೊಂಡ mallikarjun kharge